ನಾನು ಒಂದ್ಸಾರಿ ಬೆಳಗಾಂಗೆ ಹೋಗಿದ್ದೆ. ಬೆಳಗಾಂನಲ್ಲಿ ಒಬ್ಬ ಹೆಣ್ಣು ಮಗಳು, ವಯಸ್ಸಾಗಿರ್ತಕ್ಕಂಥ ಹೆಣ್ಣು ಮಗಳು ಸಿಕ್ಕಿದ್ರು. ಅವ್ರು ಹೇಳಿದ್ರು, ನೀವು ಗೃಹ ಲಕ್ಷ್ಮಿ ಯೋಜನೆ ಜಾರಿ ಮಾಡಿದ ಮೇಲೆ 10 ತಿಂಗಳು ನನಗೆ ಇಲ್ಲಿವರೆಗೆ ಬಂದಿದೆ ದುಡ್ಡು. ಈ 10 ತಿಂಗಳಲ್ಲಿ 20,000 ರೂಪಾಯಿ ಬಂದಿದೆ. ಆ 20,000 ರೂಪಾಯಿನಲ್ಲಿ ಇತ್ತೀಚೆಗೆ ಒಂದು 20 ದಿನ ಆಗಿರ್ಬೋದು, 20,000 ರೂಪಾಯಿ ಬಂದಿದೆ. ಆ 20,000 ರೂಪಾಯಿನ ಖರ್ಚು ಮಾಡಿ ಇಡೀ ಊರಿಗೆ ಹೋಳಿಗೆ ಊಟ ಹಾಕಿಸ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು. ನನಗೆ ಹೋಳಿಗೆನೂ ಕೂಡ ತಗೊಂಡ್ಬಂದಿದ್ರು ಬೆಳಗಾವಿ ಏರ್ಪೋರ್ಟ್ಗೆ. ಯಾಕಂದ್ರೆ ಬಿಜೆಪಿ ಅವರು ಇದಾರಲ್ಲ, ಇದು ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತಾ ಇದ್ದಾರೆ. ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಡ್ತಾರೆ. ಈ ಯೋಜನೆ ಮಾಡಿ ಅತ್ತೆ ಸೊಸೆಗೆ ಜಗಳ. ನಿಮಗೆ ಒಬ್ಬ ಹೆಣ್ಮಗಳು, ಶೇಖ್ ಹೆಣ್ಮಗಳು, ಈ ಗೃಹಲಕ್ಷ್ಮಿ ಯೋಜನೆ ಪಡ್ಕೊತಾ ಇರ್ತಕ್ಕಂಥವ್ರು ಸೊಸೆಗೆ ಬಳೆ ಅಂಗಡಿ ಇಟ್ಕೊಂಡಿದ್ದಾರೆ. ಬಳೆ ಅಂಗಡಿ. ಅತ್ತೆ ಸೊಸೆ ಜಗಳನ ಇದು, ಅತ್ತೆ ಸೊಸೆ ಜಗಳನ. ಈ ಬಿಜೆಪಿ ಅವರು ಇದ್ದಾರಲ್ಲ, ಬಡವರಿಗೆ ಕಾರ್ಯಕ್ರಮ ಮಾಡೋದೇ ಇಷ್ಟ ಇಲ್ಲ ಅವ್ರಿಗೆ. ಹೇಗಾದ್ರೂ ಮಾಡಿ ಇದನ್ನು ನಿಲ್ಲಿಸ್ಬೇಕು ಅಂತಕ್ಕಂಥದ್ದು ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿಯವರ ಆದಿಯಾಗಿ ಬಿಜೆಪಿಯವರು ಈ 5 ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಟ್ರೆ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಅಭಿವೃದ್ಧಿಗೆ ಹಣ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ನಾವು ಇವತ್ತು ಅಭಿವೃದ್ಧಿಗೆ ಹಣನೂ ಕೊಡ್ತಾ ಇದ್ದೀವಿ, ಈ ಗ್ಯಾರಂಟಿ ಯೋಜನೆಗಳಿಗೆ ದುಡ್ಡು ಕೊಡ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆಗಳಿಗೆ ತಗತಕ್ಕಂಥ ಹಣ 56,000 ಕೋಟಿ ರೂಪಾಯಿ. ಈಗಾಗಲೇ ನಾವು ಅಧಿಕಾರಕ್ಕೆ ಬಂದು 1.5 ವರ್ಷ ಆಯ್ತು. ನಾವು ಅಧಿಕಾರಕ್ಕೆ ಬಂದ 7-8 ತಿಂಗಳಲ್ಲಿ ಇವನ್ನೆಲ್ಲ ಜಾರಿ ಮಾಡಿಬಿಟ್ಟಿದ್ದೀವಿ. ಈ ವರ್ಷ ಬಜೆಟ್ನಲ್ಲಿ 52,009 ಕೋಟಿ ರೂಪಾಯಿಗಳನ್ನ ಬಜೆಟ್ನಲ್ಲಿ ಇಟ್ಟಿದ್ದೇನೆ. 52,009 ಕೋಟಿ ರೂಪಾಯಿಗಳನ್ನ ನಾವು ನಿಲ್ಲಿಸಲ್ಲ. ಇವತ್ತು ನಾನು ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ, 5 ಗ್ಯಾರಂಟಿ ಯೋಜನೆಗಳು ಇನ್ನ 3.5 ವರ್ಷ ನಾವು ಅಧಿಕಾರದಲ್ಲಿ ಇರ್ತೀವಿ. ಇನ್ನು 3.5 ವರ್ಷ ತುಂಬುವವರೆಗೆ ಮತ್ತೆ ಚುನಾವಣೆಗೆ ಹೋಗಿ ಜನ ಆಶೀರ್ವಾದ ಮಾಡಿದ್ರೆ ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಈ 3.5 ವರ್ಷಗಳಲ್ಲೂ ಈ 3.5 ವರ್ಷಗಳ ಕಾಲವೂ ಕೂಡ 5 ಗ್ಯಾರಂಟಿ ಯೋಜನೆಗಳನ್ನ ಬಡವರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಈ ಭಾರತೀಯ ಜನತಾ ಪಕ್ಷದವರು ಇದ್ದಾರಲ್ಲ, ಬಡವರ ವಿರೋಧಿಗಳು, ಹಿಂದುಳಿದವರ ವಿರೋಧಿಗಳು, ಅಲ್ಪಸಂಖ್ಯಾತರ ವಿರೋಧಿಗಳು, ಮಹಿಳೆಯರ ವಿರೋಧಿಗಳು, ರೈತರ ವಿರೋಧಿಗಳು, ಕಾರ್ಮಿಕರ ವಿರೋಧಿಗಳು. ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರದಲ್ಲಿದೆ ಆ ಎಲ್ಲ ಕಾಲದಲ್ಲೂ ಕೂಡ ಬಡವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತೀವಿ.